ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ನನ್ನ ಸುದ್ದಿ ವಿಶ್ಲೇಷಣೆ. ಎಸ್, ಬಹಳ ಒಂದು ಮುಖ್ಯವಾದ ಪ್ರಶ್ನೆ. ಆ ಪ್ರಶ್ನೆಯ ಕುರಿತು ನಾನು ನಿಮ್ಮ ಜೊತೆ ಮಾತನಾಡಬೇಕು. ನಾಳೆ ಹಾಸನದಲ್ಲಿ ಒಂದು ಸಮಾವೇಶ ನಡೀತಾ ಇದೆ. ಅದು ಮೊದಲು ಸಿದ್ದರಾಮೋತ್ಸವ ಆಗಿತ್ತು, ಈಗ ಅದು ಜನಕಲ್ಯಾಣ ಉತ್ಸವನೋ ಇನ್ನೇನೋ ಹೆಸರು ಬದಲಾಗಿದೆ. ಕೇವಲ ಹೆಸರು ಬದಲಿಸಿದ ಪ್ರಶ್ನೆ ಅಲ್ಲ, ಇದರ ಹಿಂದೆ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಸಂಬಂಧದ ಪ್ರಶ್ನೆ ಇದೆ. ಅದರ ಜೊತೆಗೆ ಕರ್ನಾಟಕದ ಕಾಂಗ್ರೆಸ್ ರಾಜಕಾರಣದ ಭವಿಷ್ಯದ ವಿಚಾರ ಕೂಡ ಇದರಲ್ಲಿದೆ. ಬಹಳ ಮುಖ್ಯವಾದದ್ದು ಇದು. ಸಿಂಪಲ್ ಆಗಿ ಯಾರೋ ಒಂದು ಪತ್ರ ಬರೆದು ಇಡೀ ಉತ್ಸವದ ಹೆಸರನ್ನು ಬದಲಿಸಿದ್ದ ಮಾತ್ರ ಅಲ್ಲ, ಅದರ ಹಿಂದಿರುವ ಒಳಸುಳಿಗಳು ಬಹಳ ಮಹತ್ವದ್ದು. ನಾನು ಈ ಮೊದಲು ಹೇಳಿದಂತೆ ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಕನಿಷ್ಠ 2-3 ಗುಂಪುಗಳಿವೆ. ಒಂದನ್ನು ನಾವು ಸಿದ್ದರಾಮಯ್ಯನವರ ಗುಂಪು ಅಂತ ಕರಿಬಹುದು, ಇನ್ನೊಂದು ಡಿ.ಕೆ. ಶಿವಕುಮಾರ್ ಗುಂಪು ಅಂತ ಕರಿಬಹುದು, ಮತ್ತೊಂದು ಈ ಎರಡು ಗುಂಪಿಗೆ ಸೇರದಿರುವ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಗುಂಪು. ಅದರ ನಡುವೆ ಸಣ್ಣ ಪುಟ್ಟ ಬೇರೆ ಬೇರೆ ಗುಂಪುಗಳು ಈ ಗುಂಪುಗಳ ಒಳಗಡೆನೇ ಇವೆ, ಅನುಮಾನ ಬೇಕಾಗಿಲ್ಲ. ಸೊ ಈ ಗುಂಪುಗಳು ಕಾರ್ಯವಿಧಾನ ಏನಿದೆ, ಅವರು ಅನುಸರಿಸುವ ಮಾರ್ಗಗಳಿವೆ, ಬಹಳ ಡಿಫ್ರೆಂಟ್ ಆಗಿದೆ. ಒಂದು, ಸಿದ್ದರಾಮಯ್ಯನವರ ಸುತ್ತಲೂ ಇರುವ ಗುಂಪನ್ನು ಗಮನಿಸಿ. ಈ ಗುಂಪಿಗೆ ಡಿ.ಕೆ. ಶಿವಕುಮಾರ್ ಅವರನ್ನು ಕಂಡ್ರಾಗಲ್ಲ ಬಹಳ ಸ್ಪಷ್ಟವಾಗಿ. ಏನೇ ಆಗಲಿ ಶಿವಕುಮಾರ್ ಅವರು ಮುಂದೆ ಮುಖ್ಯಮಂತ್ರಿ ಆಗುವುದಕ್ಕೆ ತಡೆ ಒಡ್ಡಬೇಕು ಅನ್ನೋದು ಅವರ ಉದ್ದೇಶ. ಅದರಲ್ಲಿ ರಾಜಣ್ಣನವರು ಇದ್ದಾರೆ, MB ಪಾಟೀಲ್ರಿಗೂ ಅಂತ ಇಷ್ಟ ಇದ್ದಾಗಿಲ್ಲ, ಸತೀಶ್ ಜಾರಕಿಹೊಳಿ ಏನು ಕತೆನೋ ಗೊತ್ತಿಲ್ಲ. ಹೀಗೆ ಅವರು ಸಿದ್ದರಾಮಯ್ಯ ಸುತ್ತಮುತ್ತಲೂ ಇರುವ ಗುಂಪು. ಇನ್ನೊಂದು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಸುತ್ತ ಇರುವ ಗುಂಪು ಸಿದ್ದರಾಮಯ್ಯನವರ ಗುಂಪಷ್ಟು ವೋಕಲ್ ಆಗಿಲ್ಲ, ವೋಕಲ್ ಆಗೇ ಇಲ್ಲ. ಅವರು ಓಪನ್ ಆಗಿ ಮಾತಾಡಲ್ಲ, ಅದಕ್ಕೆ ಕಾರಣಗಳಿವೆ. ಡಿ.ಕೆ. ಶಿವಕುಮಾರ್ ಅನುಸರಿಸುತ್ತಿರುವ ಕಾರ್ಯತಂತ್ರ ಅದು ಬಹಳ ಸ್ಮೂತ್ ಆಗಿ. ಇದನ್ನು ನಾನು ಮುಂದುವರಿಸುವುದ್ರ ಬದಲು ಈಗ ರಾಷ್ಟ್ರೀಯ ವಾಹಿನಿಯೊಂದರಲ್ಲಿ ಬಂದ ಡಿ.ಕೆ. ಶಿವಕುಮಾರ್ ಅವರ ಸಂದರ್ಶನ ಬಹಳ ಕ್ಲಾಸಿಕ್ ಅದು. ನಾನಿದನ್ನು ಹೇಳಬೇಕಾದ್ರೆ ಸಾಧಾರಣವಾಗಿ ಒಬ್ಬ ರಾಜಕಾರಣಿಯ ಸಂದರ್ಶನ ಒಂದು ವಾಹಿನಿಯಲ್ಲಿ ಬರುತ್ತೆ ಅಂತಂದರೆ ಅದಕ್ಕೆ ಕಾರಣ, ಉದ್ದೇಶ ಇರುತ್ತೆ, ಅದಕ್ಕೊಂದು ಗುರಿ ಇರುತ್ತೆ. ಸರಳವಾಗಿ ಬರೋದೇ ಇಲ್ಲ.
ಅದು ರಾಷ್ಟ್ರೀಯ ವಾಹಿನಿಗಳಲ್ಲಿ ಇಂಥ ಸಂದರ್ಶನ ಮತ್ತು ಹೇಳಿಕೆಗಳು ಬರಬೇಕಾದ್ರೆ ಅದು ಪಕ್ಷದ ವರಿಷ್ಠರನ್ನ ಯಾರನ್ನ ಹೇಗೆ ಎಲ್ಲಿ ತಲುಪಬೇಕು ಅನ್ನೋದು. ಇದರಲ್ಲಿ ಕೆಲವು ಟೆಸ್ಟ್ ಡೋಸ್ಗಳಿರ್ತವೆ, ಕೆಲವೊಂದು ರೋಗಕ್ಕೆ ಕೊಡುವ ಡೋಸ್ಗಳು ಇರ್ತವೆ. ಇದು ಈ ಸಂದರ್ಶನದಲ್ಲಿ ಒಂದು 2-3 ಬಹಳ ಇಂಪಾರ್ಟೆಂಟ್ ಮಾತುಗಳನ್ನ ಡಿ ಕೆ ಶಿವಕುಮಾರ್ ಆಡಿದ್ದಾರೆ. ಒಂದು, ತಮ್ಮ ಮತ್ತು ಕಾಂಗ್ರೆಸ್ ವರಿಷ್ಠರ ನಡುವೆ ನಡೆದಂತಹ ಒಂದು ಒಪ್ಪಂದ ಅಂತಾರೆ. ಅವ್ರು ಹೇಳ್ತಾರೆ, ಒಪ್ಪಂದ ಆಗಿದ್ದು ನಿಜ, ಅದೇನು ಅನ್ನೋದು ನಾನು ಮಾಧ್ಯಮದ ಮುಂದೆ ಹೇಳಲ್ಲ. ಆ ಮೂಲಕ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಆದ ಅಧಿಕಾರ ಹಂಚಿಕೆಯ ಸೂತ್ರವನ್ನ ಡಿ ಕೆ ಶಿವಕುಮಾರ್ ಪಕ್ಷದ ವರಿಷ್ಠರಿಗೆ ಈಗ ನೆನಪಿಸಿದ್ದಾರೆ. ನಾಳೆ ಸಮಾವೇಶ ಏನು ನಡೀತಾ ಇದೆ ಅದಕ್ಕೆ ಪೂರ್ವಭಾವಿಯಾಗಿ ಡಿ ಕೆ ಶಿವಕುಮಾರ್ ಈ ಒಪ್ಪಂದವನ್ನು ನೆನಪಿಸಿದ್ದಾರೆ. ಆ ನೆನಪಿಸಿದ ಆ ಕಾರಣಕ್ಕೆ ಅದು ರಾಷ್ಟ್ರೀಯ ಇಂಗ್ಲಿಷ್ ವಾಹಿನಿಯಲ್ಲಿ ಅವರು ಅದನ್ನು ಕರ್ನಾಟಕದಲ್ಲಿ ಹೇಳ್ಬೋದಾಗಿತ್ತು, ಇಲ್ಲಿ ಯಾವುದೋ ವಾಹಿನಿ ಮುಂದೆ ಹೇಳ್ಬೋದಾಗಿತ್ತು, ಯಾರೋ ಗೂಟ ಹಿಡಿದಾಗ ಹೇಳ್ಬೋದಾಗಿತ್ತು. ದಿನ 1000 ಜನ ಡಿ ಕೆ ಶಿವಕುಮಾರ್ ಮನೆ ಗೂಟ ಹಿಡಿದು ನಿಂತ್ಕೊತಾರೆ. But Shivakumar has become a matured politician now. He knows how to play his game. No doubt about that. I have no doubt. Is a matured politician. ಎಲ್ಲಿ ಹೇಗೆ ಆಡಬೇಕು ಅಂತ ಗೊತ್ತಿದೆ. ಬಹಳ ಸ್ಮೂತಾಗಿ ಯಾರ ವಿರೋಧವನ್ನು ಕಟ್ಟಿಕೊಳ್ಳದೆ ಅವರಿಗೆ ನೆನಪಿಸ್ತಾರೆ. ಇದನ್ನು ನಾನು ಸಾರ್ವಜನಿಕವಾಗಿ ಹೇಳಲಾರೆ, ನಮ್ಮ ನಡುವೆ ಒಪ್ಪಂದ ಆದಿದ್ದು ನಿಜ. ಅದೆಲ್ಲ 3-4 ಜನರ ಹೆಸರು ಹೇಳ್ತಾರೆ. ಕಾಂಗ್ರೆಸ್ ತೀರ್ಮಾನವನ್ನು 3-4 ಜನ ತಗೋಬೇಕು. ಅವರಿಗೆ ಈ ಒಪ್ಪಂದ ಏನಾಗಿತ್ತು ಅದು ನೆನಪಿಸ್ತಾರೆ. ಅದು ಬಹಳ ಅಧಿಕಾರ ಹಂಚಿಕೆಯ ಒಪ್ಪಂದ ಅದು. ಸೊ 2 ವರ್ಷನೋ 2.5 ವರ್ಷನೋ 3 ವರ್ಷನೋ ಸಿದ್ದರಾಮಯ್ಯ ಆ್ಯಂಡ್ ಡಿ ಕೆ ಹಂಚ್ಕೋಬೇಕು ಅನ್ನೋದು ಅದನ್ನು ನೆನಪಿಸ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಭಾಳ ಅದ್ಭುತವಾದ ಮಾತನಾಡ್ತಾರೆ. ನಾನು ಎಲ್ಲೂ ಕೂಡ ಪಕ್ಷದ ವರಿಷ್ಠರನ್ನು ಹೆದರಿಸುವ ಕೆಲಸ ಮಾಡಲ್ಲ. ನಾನು ಗಾಂಧಿ ಕುಟುಂಬದ ನಿಷ್ಠ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರ ನಿಷ್ಠ. ಪಕ್ಷ ಹೇಳಿದ ಕೆಲಸವನ್ನು ನಾನು ಮಾಡ್ತೀನಿ, ಅದನ್ನು ಬಿಟ್ಟು ನಾನು ಹೋಗಲಾರೆ. I never, ನಾನು ಆದ್ದರಿಂದ ಲಾಬಿ ಇನ್ನೊಂದು ಮಾಡಲಾರೆ. ಹಾಗಿದ್ರೆ ಈ ಮಾತನ್ನು ಯಾಕೆ ಡಿ ಕೆ ಹೇಳಿದ್ರು? ಇದರ ಅರ್ಥ ಸಿದ್ದರಾಮಯ್ಯನ ಗುಂಪಿನವರು ಇದನ್ನು ಈ ರೀತಿ ಲಾಬಿ ಮಾಡ್ತಿದ್ದಾರೆ ಅಂತ ಅರ್ಥವೇ? ಅದು ಅರ್ಥ ಏನೇ ಆಗಲಿ, ಸಿದ್ದರಾಮಯ್ಯನವ್ರ ಸುತ್ತಮುತ್ತಲು ಇರುವವರು, ಈ ರಾಜಣ್ಣ ಅಂತವರು ಅನಗತ್ಯವಾಗಿ ಒಂದು ಸೌಂಡ್ ಮಾಡ್ತಿರೋದು ನಿಜ, ಅನುಮಾನ ಬೇಕಾಗಿಲ್ಲ. ನಾವು ಮಹಾನ್ ಸಿದ್ದರಾಮಯ್ಯನ ನಿಷ್ಠರು ಅಂತ ಅಂದುಕೊಂಡವರೇ ಸಿದ್ದರಾಮಯ್ಯನವ್ರಿಗೆ ತೊಂದರೆಯನ್ನು ಉಂಟು ಮಾಡ್ತಾರೆ ತಿಳ್ಕೊಳ್ಬೇಕಾದ್ರೆ. ಯಾವಾಗಲೂ ಅಷ್ಟೇ, ನಾನು ಮಹಾನ್ ನಿಷ್ಠ ಅಂತ ಯಾರು ಅಂದ್ಕೊಂಡು ಈ ಮಹಾನ್ ನಾಯಕರ ಅಕ್ಕಪಕ್ಕ ಇರ್ತಾರಲ್ಲ, ಮಲದ್ರೋಹ ಬಗೆಯುವವರು ಅಂತವ್ರೆ. ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ನೋಡಿ, ಸೊ ಇದು ಈ ರಾಜಣ್ಣ ಮತ್ತು ಸಿದ್ದರಾಮಯ್ಯನವರು ಸುತ್ತಮುತ್ತ ಇರುವಂಥ ರಾಜಣ್ಣ ಅಂತವರು ಅವರಿಗೆ ಒಂದು ಮೆಸೇಜನ್ನು ಕೂಡ ಈ ಒಂದು ಸಂದರ್ಶನದ ಮೂಲಕ ಡಿ ಕೆ ಶಿವಕುಮಾರ್ ನೀಡಿದ್ದಾರೆ. ನಾನು ಮಾಡ್ಲಾರೆ, I don't do it ಅಂದ್ರೆ ನೀವು ಮಾಡ್ತೀರಿ ಅಂತ. ಲಾಬಿಯನ್ನ ನಾನು ಪಕ್ಷದ ವರಿಷ್ಠರನ್ನ ಹೆದರಿಸುವ ಕೆಲಸ ಮಾಡ್ಲಾರೆ ಅಂದ್ರೆ ಸಿದ್ದರಾಮಯ್ಯ ಮತ್ತು ಅವರು ಸುತ್ತಮುತ್ತಲು ಇರುವವರು ಪಕ್ಷದ ವರಿಷ್ಠರನ್ನ ಬೇರೆ ಬೇರೆ ರೀತಿಯಲ್ಲಿ ಹೆದರಿಸುವ ಬೆದರಿಸುವ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಮೂಡುತ್ತೆ. This the question, important question. ಇದಕ್ಕೆ ಅವರೇ ಹೇಳಬೇಕು. ಆದರೆ ನೀವು ಒಬ್ಬ ರಾಜಕೀಯ ವೀಕ್ಷಕರಾಗಿ ಬೆಳವಣಿಗೆಯನ್ನು ನೋಡಿದರೆ ಸಿದ್ದರಾಮಯ್ಯ ಸುತ್ತಮುತ್ತಲು ಇರುವವರು ಸುಮ್ಮನೆ ತಮಟೆ ಬಾರ್ತಾರೆ, ಬಾರಿಸ್ತಾ ಹೋಗೋದು. Siddaramaiah is unquestionable leader in Karnataka as of now, ಅನುಮಾನ ಬೇಕಾಗಿಲ್ಲ. ಸೊ ಅದರ ಜೊತೆಗೆ ಇನ್ನೊಂದು ಅಂಶವನ್ನು ಬಹಳ ಸ್ಪಷ್ಟಪಡಿಸ್ತಾರೆ ಇಂಡೈರೆಕ್ಟ್ಲಿ ಡಿ ಕೆ ಶಿವಕುಮಾರ್. ಅದೇನು ಗೊತ್ತಾ? ಒಂದು, ನಾನು ಅಧಿಕಾರಕ್ಕೆ ಹಪಹಪಿಕೆ ಪಡ್ತಾ ಸೊ ನಾನು ಇನ್ನೇನೋ ಅಧಿಕಾರ ಕಸಿದುಕೊಳ್ಳುವುದಕ್ಕೆ ಮಾಡಲಾರೆ. ಇಂಡೈರೆಕ್ಟ್ಲಿ ಹೇಳ್ತಾರೆ ಅವರು. ಸಿದ್ದರಾಮಯ್ಯ ಯಾವಾಗ ಸಾಕು ಅನಿಸ್ತಾರೋ, ಇದು ಸಿದ್ದರಾಮಯ್ಯ ನಮಗೂ ಮತ್ತು ಪಕ್ಷದ ವರಿಷ್ಠರಿಗೆ ಸಂಬಂಧಪಟ್ಟದ್ದು, ಸರ್ದಾರ ಸೂತ್ರನೋ ಅಧಿಕಾರ ಹಂಚಿಕೆ ಸೂತ್ರನೋ. ಸೊ ನನಗೆ ಮುಖ್ಯಮಂತ್ರಿಯ ಸ್ಥಾನವನ್ನು ಕೊಡಿಸಬೇಕಾದ ಹೊಣೆಗಾರಿಕೆ ಕಾಂಗ್ರೆಸ್ ವರಿಷ್ಠರ ಮೇಲಿದೆ ಅನ್ನೋದನ್ನು ಡಿ ಕೆ ನೆನಪಿಸ್ತಾರೆ. ಹೀಗೆ ಅಧಿಕಾರ ಹಂಚಿಕೆ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಆಸೆ ಪಟ್ಟಿದ್ರೆ ತಪ್ಪಲ್ಲ, ರಾಜಕಾರಣದಲ್ಲಿ ತಪ್ಪಲ್ವೇ ಅಲ್ಲ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರ ಕಾಂಟ್ರಿಬ್ಯೂಷನ್ ಇದೆ, ಅದು ಸ್ಮೂತಾಗಿ ಆಗಬೇಕು. ಆ ಕೆಲಸವನ್ನು ಸಿದ್ದರಾಮಯ್ಯನವರ ಕೈಯಲ್ಲಿ ನೀವೇ ಮಾಡಿಸಿ. ರಾಷ್ಟ್ರೀಯ ಸಂದರ್ಶನದಲ್ಲಿ ಅವರು ಕೊಟ್ಟ ಮೆಸೇಜ್ ಅದು, ರಾಷ್ಟ್ರೀಯ ವಾಹಿನಿಯೊಂದರಲ್ಲಿ. ನೀವು ಪಕ್ಷದ ವರಿಷ್ಠರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಖರ್ಗೆ ಇವರೆಲ್ಲ ನಿಂತು ನೀವು ನಮ್ಮ ಅಧಿಕಾರ ಹಂಚಿಕೆಯ ಸೂತ್ರದಂತೆ ನನಗನ್ನು ಕೊಡಿಸಿ, ಅದಕ್ಕಾಗಿ ಸಿದ್ದರಾಮಯ್ಯನವರನ್ನು ಒಪ್ಪಿಸಬೇಕಾದ ಹೊಣೆಗಾರಿಕೆ ನಿಮ್ಮದು. ಇದನ್ನು ಅವ್ರು ಹೇಳೋದಕ್ಕೂ ಕಾರಣ ಇದೆ. ಕಾಂಗ್ರೆಸ್ ಇಂತಹ ಹಲವು ಎಶ್ಯೂರೆನ್ಸ್ಗಳನ್ನು, ಅಧಿಕಾರ ಹಂಚಿಕೆ ಎಶ್ಯೂರೆನ್ಸ್ಗಳನ್ನು ಕೊಟ್ಬಿಟ್ಟು ನಂತರ ಕೈ ತೊಳ್ಕೊಂಡಿದೆ. ರಾಜಸ್ಥಾನದಲ್ಲಿ ಆಗಿದೆ. ಸಚಿನ್ ಪೈಲಟ್ಟು ಕತೆ ಏನು ನಮ್ಗೆ ಗೊತ್ತಿದೆ, ಅಶೋಕ್ ಗೆಹ್ಲೋತ್ ಅವ್ರದ್ದು ಗಲಾಟೆಗಳೇನು ಅಂತ ಗೊತ್ತಿದೆ. ಸೊ ಮಧ್ಯಪ್ರದೇಶದಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ಕಮಲ್ನಾಥ್ ಆ್ಯಂಡ್ ಇವರ ನಡುವೆ ಆದದ್ದು ಸಿಂಧ್ಯಾ, ಅದು ಕೊಡದೆ ಪಾಪ ಸಿಂಧ್ಯಾ ಪಾರ್ಟಿನೇ ಬಿಟ್ಟು BJP ಕಡೆ ಹೊಂಟ್ಕೊಂಡು ಕೇಸರಿ ಶಾಲ್ ಹಾಕ್ಕೊಂಡು ಜೈ ಶ್ರೀರಾಮ್ ಅಂತ ನಗು ಬರುತ್ತೆ ನಮಗೆ, ಈ ಹೋದರು ಅಲ್ವಾ. ಇಂಥದ್ದು ಬಹಳ ಭೂಪೇಶ್ ಬಘೇಲ್ದವ್ರದ್ದು, ಹೀಗೆ ಹಲವು ಉದಾಹರಣೆಗಳಿವೆ. ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ವರಿಷ್ಠರು ಆ ಮೂಮೆಂಟಿಗೆ ಅಶ್ಯೂರೆನ್ಸ್ ಕೊಡೋದು, ನಂತರ ಈಡೇರಿಸದೇ ಇರೋದು ಅಸಹಾಯಕತೆ. ಕಾಂಗ್ರೆಸ್ ಪಕ್ಷದ ಅಸಹಾಯಕತೆ ಇದುವರೆಗೆ ಕಂಡು ಬಂದಿತ್ತು. ಈಗ ಕಾಂಗ್ರೆಸ್ ಪಕ್ಷ ಕರ್ನಾಟಕ ಸಂಬಂಧಪಟ್ಟ ಹಾಗೆ ಈ ಅಸಹಾಯಕತೆಯನ್ನು ಬಿಟ್ಟು ಏನು ಅಧಿಕಾರ ಹಂಚಿಕೆಯ ಸೂತ್ರ ಇದೆ ಅದರ ಅಂತೆ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಕೊಡಿಸುತ್ತಾ ಮುಖ್ಯಮಂತ್ರಿ ಸ್ಥಾನ. That is not so easy sir, I will tell you that is not so easy. ಅಧಿಕಾರ ಅಂದರೆ ಅದು ಹಂಗೇನೆ, ಅದು ಅಧಿಕಾರ ಹಂಗೇನೆ. ಅದು ಒಂದ್ಸಲ ನೀವು ಹಿಡ್ಕೊಂಡ್ರೆ ಬಿಡೋಕ್ಕಾಗಲ್ಲ. ಅಧಿಕಾರ ಬಿಡೋಕೆ ಕಣ್ಣೀರು ಬಂದ್ಬಿಡುತ್ತೆ. ನಾನು ಹಲವು ರಾಜಕಾರಣಿಗಳನ್ನ ನೋಡಿದ್ದೀನಿ. I will tell you, ನನ್ನ ಬದುಕಿನಲ್ಲಿ ಅಧಿಕಾರ ಕಳೆದುಕೊಂಡ ಅರಸು ದುಃಖ ತಪ್ತರಾಗಿರೋದನ್ನು ನೋಡಿದ್ದೀನಿ. ಅದರಂತೆ ಗುಂಡೂರಾವ್ ಇಲೆಕ್ಷನ್ ಸೋತ ಮೇಲೆ ಅದೇ ದಿನ ನಾನು ನೋಡಿದ್ದೀನಿ, ಮನೆ ಕಿಟಕಿ ಹತ್ರ ನಿಂತ್ಕೊಂಡು ಯಾರು ಜನ ಬಂದ್ರ ಅಂತ ಕಾಯ್ತಿದ್ರು, ಜನನೇ ಇರಲಿಲ್ಲ. I know, ನನಗೆ ಗೊತ್ತಿದೆ ಅದು. ಹೆಗಡೆ ಅಧಿಕಾರ ಕಳೆದುಕೊಂಡ ಮೇಲೆ ನನ್ನ ಕೈ ಹಿಡ್ಕೊಂಡು ಹತ್ತಿದ್ದು ನನಗೆ ನೆನಪಿದೆ. ಹೀಗೆ ಹಲವು ರಾಜಕಾರಣಿಗಳು, ಬಸವಲಿಂಗಪ್ಪನವ್ರನ್ನ ಇಡೀ ವ್ಯವಸ್ಥೆ, ಒಬ್ಬ ಅತ್ಯದ್ಭುತವಾದ ಮನುಷ್ಯ ಬಸವಲಿಂಗಪ್ಪ, ಮುಖ್ಯಮಂತ್ರಿ ಆಗುವ ಎಲ್ಲ ಅರ್ಹತೆ ಇದ್ದಂಥವ್ರು, ಅವರಿಗೆ ಮಂತ್ರಿ ಸ್ಥಾನವನ್ನೇ ತಪ್ಪಿಸಿ ಅವರು ಬಹಳ ನೋವಿನಲ್ಲಿ ಮನೆ ಮೇಲೆ ನಿಂತಿದ್ದು ಆ ಕ್ಷಣಕ್ಕೂ ನಾನು ಸಾಕ್ಷಿಯಾಗಿದ್ದೇನೆ. ಹೀಗೆ ಹಲವು ಉದಾಹರಣೆಗಳಿವೆ. ಆದ್ದರಿಂದ ಸಿಕ್ಕ ಅಧಿಕಾರ ಬಿಡಲ್ಲ ಸರ್. ಅಯ್ಯ, ಅವ್ರು ಸಿಕ್ಕ ಅಧಿಕಾರ ಬಿಡುವ ವ್ಯಕ್ತಿ ಆಗಿದ್ರೆ ಅವರ ಸಂತತ್ವ ಇದೆ. ಒಬ್ಬ ರಾಜಕಾರಣಿ ಹತ್ರ ಸಂತತ್ವ ಇರಬೇಕು. ಬಟ್ ಇವತ್ತಿನ ರಾಜಕಾರಣಿಗೆ ಸಂತತ್ವ ಇದ್ರೆ gone case is go to dustbin, ಬಿಟ್ಕೊಡಲ್ಲ. ಅದರಿಂದ ಸಿದ್ದರಾಮಯ್ಯ ಅಷ್ಟು ಸುಲಭವಾಗಿ ಅಧಿಕಾರ ಹಂಚಿಕೆ ಸೂತ್ರದಂತೆ ಬಿಟ್ಕೊಡ್ತಾರೆ ಅಂತ ಗೊತ್ತಿಲ್ಲ. But DK doesn't have any other ways. ಸಿದ್ದರಾಮಯ್ಯನವರ ವಿರೋಧ ಹಾಕಿಕೊಂಡು ಅವರು ಹೈಕಮಾಂಡ್ ಹೇಳ್ತು ಅಂತ ಅಧಿಕಾರ ಕಸ್ಕೊಳ್ಳೋಕ್ಕೂ ಆಗಲ್ಲ. ಇಲ್ಲಾಂದ್ರೆ ಬಹುದೊಡ್ಡ ಸಂಖ್ಯೆಯಲ್ಲಿ ಸಿದ್ದರಾಮಯ್ಯ ಫಾಲೋವರ್ಸ್ ಕಾಂಗ್ರೆಸ್ನಲ್ಲಿದ್ದಾರೆ, ಎಲ್ಲ ಸೇರ್ಬಿಟ್ಟವ್ರು. ಅಂದ್ರೆ ಸಿದ್ದರಾಮಯ್ಯನವರೇ ಮುಂದೆ ನಿಂತು ಅಧಿಕಾರ ಹಂಚಿಕೆಯ ಸೂತ್ರದಂತೆ ಅದನ್ನು ಕೊಟ್ಬಿಟ್ಟು, ಅಧಿಕಾರ ಕೊಟ್ಬಿಟ್ಟು ಅವ್ರ ರಕ್ಷಣೆ ನಿಂತ್ಕೋಬೇಕು. That is the situation. This horrible situation. Politics always is like that. Politics is not a you see mathematics. It is a different, altogether different game. So ಆದ್ದರಿಂದ DK ಅವರ ಮಹತ್ವಾಕಾಂಕ್ಷೆ ಏನಿದೆ, ಆ ಮಹತ್ವಾಕಾಂಕ್ಷೆ ಹೇಗೆ ಈಡೇರುತ್ತೆ? ಆ ಕಾರಣಕ್ಕೆ ಅವರೀಗ, ನಾನು ಹಿಂದಿನ ಒಂದು ವಿಶ್ಲೇಷಣೆಯಲ್ಲಿ ಹೇಳಿದ್ದೆ, ಸಿದ್ದರಾಮಯ್ಯನವರ ಪಕ್ಕ ಬಂಡೆಯಾಗಿ ನಿಂತಿದ್ದಾರೆ, ಅದಕ್ಕೆ ಪ್ರತಿಯಾಗಿ ಅವರಿಗೆ ಸಿದ್ದರಾಮಯ್ಯನವರು ಬೆಂಬಲ ಬೇಕು. ಆ ಕಾರಣಕ್ಕೆ ಮೂಡ ಹೂಡ, ಈಗ ಮೂಡಾದ ಒಂದು ಪ್ರಕರಣದ ED ಒಂದು ವರದಿ ಕೊಟ್ಟು ಬಂದಿದೆ, ಅದು ನಾನು ಇನ್ನೊಂದು ವಿಶ್ಲೇಷಣೆ ಮಾಡ್ತೇನೆ, ಭಾಳ ಇಂಪಾರ್ಟೆಂಟ್ ಅದು. ಅದರ ಪ್ರಕಾರ ಎಸ್, ಇಡೀ ಮೂಡ ಹಂಚಿಕೆಯಲ್ಲಿ ಅಕ್ರಮಗಳಾಗಿದೆ, ಆದರೆ ಎಲ್ಲೂ ಕೂಡ ಸಿದ್ದರಾಮಯ್ಯನ ಪಾತ್ರ ಇದೆ ಅಂತ ಪ್ರೂವ್ ಮಾಡೋಕ್ಕಾಗಿಲ್ಲ ಇಡೀ.
ಭಾಳ ಇಂಟ್ರೆಸ್ಟಿಂಗ್ ಅದು. ಅದನ್ನು ನಾನು ನಿಮ್ಮೆದುರು ಅನಾಲಿಸಿಸ್ ಮಾಡಬೇಕು, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ ನಾನು. ಸೊ ಅದರಿಂದ ಈಗ ನಾಳೆ ನಡೆಯುವ ಸಮಾವೇಶ ಏನಿದೆ ಅದನ್ನು ಯಶಸ್ವಿಯ ಮಾಡುವುದಕ್ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಕಂಕಣಬದ್ಧರಾಗಿ ನಿಂತಿದ್ದಾರೆ. He will make it. Is a very good organiser, I will tell you. DK is a classic organiser, nobody can deny it. So ಆ ಕಾರಣಕ್ಕೆ ಅವರು ನಾಳೆ ಯಶಸ್ವಿಯಾಗಿ ಮಾಡ್ತಾರೆ. ಅದು ಯಶಸ್ವಿಯಾಗಿ ಆಗ್ಬೇಕಾ ಬೇಕು. ಈಗ ಸಿದ್ದರಾಮಯ್ಯ ಸುತ್ತಮುತ್ತಲ ಇರುವ ಈ ರಾಜಣ್ಣ ಆ್ಯಂಡ್ ಕಂಪನಿ ಇವರಿಗೆಲ್ಲ ಇದೆಯಲ್ಲ, ಅವರಿಗೆಲ್ಲ ತಲೆ ಕೆಟ್ಟೋಗ್ಬಿಟ್ಟಿದೆ. ಅದು ಯಶಸ್ವಿ ಆದರೂ ಕಷ್ಟ, ಆಗಿದ್ರು ಕಷ್ಟ. ಇದ್ದಕ್ಕಿದ್ದಾಗ ಡಿ ಕೆ ಬಂದ್ಬಿಟ್ಟು ಡೆಲ್ಲಿಗೆ ಏನೇನೋ ಮಾಡಿ ಟೇಕ್ ಓವರ್ ಮಾಡ್ಕೊಂಡು ನಾಯಕತ್ವ ವಹಿಸ್ಕೊಬಿಟ್ರಲ್ಲಪ್ಪ, ಇನ್ನು ನಾವು ಯಾರನ್ನು ಬೈಕೊಂಡು ಹ್ಯಾಂಗೆ ಓಡಾಡೋಣ ಅನ್ನೋ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡಿದ್ದೆ. Let's wait and see ನಾಳೆ ಹೇಗೆ ನಡೆಯುತ್ತೆ ಏನು ಅಂತ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಹೋಗ್ಬೇಡಿ. ಹಾಗೆ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ತಲುಪಲಿ. ಯಾಕೆಂದರೆ ಈ ರೀತಿಯ ರಾಜಕೀಯ ವಿಶ್ಲೇಷಣೆ ನಿಮಗೆ ಇನ್ನೆಲ್ಲೂ ಸಿಗಲ್ಲ. Only Shashidhar Bhat can do it. Is the person, is a political analyst. ಅದು ಇಲ್ಲಿ ಮಾತ್ರ ಸಿಗೋದಕ್ಕೆ ಸಾಧ್ಯ. ಹಾಗೆಯೇ ತಾವು ನನ್ನ ವಾಹಿನಿಗೆ ತಮ್ಮ ಸಹಾಯ ಬೇಕೇ ಬೇಕು, ಸ್ವತಂತ್ರ ಪತ್ರಿಕೋದ್ಯಮ ಬೇಕು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಿ. ಯಾಕೆಂದರೆ ನೀವು ಟಿವಿಗಳನ್ನ ನೋಡಿದರೆ ಟಿವಿ ಕೇಬಲ್ಲಿಗೆ ದುಡ್ಡು ಕೊಡ್ತೀರಿ, ಇನ್ನೊಂದು ಕೊಡ್ತೀರಿ, ನಮ್ಮದು ಹಾಗಲ್ಲ, ಫ್ರೀ. ಬಟ್ ನಿಮ್ಮಂಥರ ಸಹಾಯದಿಂದ ಮಾತ್ರ ನಾವು ಉಳಿದುಕೊಳ್ಳೋದಕ್ಕೆ ಸಾಧ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.